ಸರ, ಈಗ ನಿನ್ನೆ ನೀವು ನಾಮಿನೇಷನ್ ಪತ್ರ ಕೊಟ್ಟು ಬಂದ್ರಿ, ಹೆಂಗೆ ಸರ್ ಚುನಾವಣೆ ಕಾವು ಈಗ?
ಹಾಂ ಸರ್. ಸರ್, ನಿನ್ನೆ ನಾವು ಸಿದ್ದಾರಾಮ ಮಠಕ್ಕೆ ಹೋಗಿದ್ವಿ. ಅಜ್ಜರ ದರ್ಶನ ತಗೊಂಡು ಹಾಗೂ ನಮ್ಮ ಮನೆ ದೇವರಾದ ತುಳಜಾಭವಾನಿ ಗುಡಿ ಹಾಗೂ ಎಲ್ಲ ದೇವ ಗುಡಿಗಳಿಗೆ ಹೋಗಿ ವಿಶೇಷ ಪೂಜೆ ಮಾಡಿಸಿ ಅಲ್ಲಿಂದ ಧಾರವಾಡಕ್ಕೆ ಹೋಗಿ ಸಾಂಕೇತಿಕವಾಗಿ ನಾವು ನನ್ನ ಗೆಳೆಯರು ಹೋಗಿ ಸಾಂಕೇತಿಕವಾಗಿ ನಾಮಿನೇಷನ್ ಕೊಟ್ವಿ. ಹಾಗಾಗಿ ಈಗ ಚುನಾವಣೆದ ಎಲ್ಲ ತಯಾರಿ ಹೋಗಿದ್ವಿ ಸರ್. ಹಲವಾರು ದಿನಗಳಿಂದ ನಾನು ಎಲ್ಲ ತಾಲೂಕಲ್ಲಿ ನನ್ನ ವಿಸಿಟ್ ಇದೆ, ಕೆಂಟು ಕೆಲಸ ಆಗ್ತೈತೆ ಕೆಲಸ ಆಗ್ತಾಯಿದೆ. ಹಾಗೂ ಇನ್ನೊಂದು ಹೇಳ್ಬೇಕಂದ್ರೆ ಈ ಸರ್ತಿ ಜನರ ಬದಲಾವಣೆ ಬಯಸ್ಯಾರ. ಯಾಕಂದ್ರೆ ತಾವು ನೋಡ್ತಿರ್ಬೋದು ಇವತ್ತು ಕ್ಷೇತ್ರದಲ್ಲಿ ಎಷ್ಟು ಸಮಸ್ಯೆ ಐತಿ. ಹಾಗಾಗಿ ಈ ಚುನಾವಣೆಯೊಳಗೆ ನನಗೊಂದು ಏನು ಖುಷಿ ಅಂದ್ರೆ ಇವತ್ತು ಹಲವಾರು ತಾಲೂಕುಗಳಲ್ಲಿ ಅವರೇ ನನಗೆ ಫೋನ್ ನನ್ನ ಸಂಪರ್ಕ ಮಾಡಿ ರಾಜು ನಾಯಕವಾಡಿ ತಾವು ಅಂತ ಹೇಳಿ ನನಗೆ ಕರೆದ ಸಭೆ ಮಾಡಿ ಬೆಂಬಲ ಸೂಚಿಸುವಂಥ ಕೆಲಸ ಮಾಡ್ಯಾರ. ಮತ್ತು ನಾನು ಅವ್ರಿಗೂ ಮನವರಿಕೆ ಮಾಡಿದೆ, ನೋಡಿ ನಾನು ನಾಲ್ಕು ಚುನಾವಣೆ ಎದುರಿಸೀನಿ, ಇದು ನನ್ನ ಐದನೇ ಚುನಾವಣೆ. ನಂದು ಮೇನ್ ಉದ್ದೇಶ ಅಂದ್ರೆ ಇವತ್ತೇನು ಸರ್ಕಾರಿ ಅಂತ ಬರುವಂಥ ಯೋಜನೆಗಳು ನಿಮಗೆ ತಲುಪ್ತಾ ಇಲ್ಲ, ಮತ್ತು ಇಲ್ಲಿ ಏನು ಸಂಸದರಿದ್ದಲ್ಲ ಅದು ಸಂಪೂರ್ಣ ವಿಫಲ ಆಗ್ಯದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತಾವು ನೋಡ್ತಿರ್ಬೋದು ಇವತ್ತು ಯಾವುದೇ ತಾಲೂಕಲ್ಲಿ ತಾಲೂಕಲ್ಲಿ ಸರಿಯಾದ ನೀರಿನ ವ್ಯವಸ್ಥೆಗಳಿಲ್ಲ, ಸರಿಯಾದ ರೋಡ್ಗಳ ವ್ಯವಸ್ಥೆ ಇಲ್ಲ, ಮತ್ತು ಸರ್ಕಾರಿ ಅಂತ ಬರುವಂಥ ಪರಿಹಾರ ಯಾರ ಬಗ್ಗೆ ಪಾಪ ಅವ್ರಿಗೆ ಯಾರಿಗೆ ಭೇಟಿ ಆಗಬೇಕು ಹೆಂಗೆ ತೊಗೋಬೇಕು ಗೊತ್ತಿಲ್ಲ. ಹಾಗಾಗಿ ಇವಾಗ ಸರಿ ಜನರ ರೈತರ ಮುಖಂಡರು ನನಗೆ ಹೇಳಿದಾರ, ಇಲ್ಲ ಸರ ನಾ ಇಲ್ಲ ಸರ ನಿಮ್ಮಂಥರ ಯುವ ಮುಖಂಡರಿದ್ದೀರಿ, ನಿಮ್ಮಂಥ ಕೆಲಸ ಮಾಡೋ ಕ್ಷೇತ್ರಕ್ಕೆ ಬೇಕು ಬದಲಾವಣೆಸಿದ್ರೆ. ಮತ್ತು ಈಗಿನ ಏನು ಸಂಸದರು ಅದಾರಲ್ಲ, ಇಪ್ಪತ್ತು ವರ್ಷ ತಮ್ಮ ಅಧಿಕಾರಾವಧಿಯಲ್ಲಿ ತ ಎಲ್ಲ ತಾಲೂಕೊಳಗೆ ಏನು ಅವರು ಅಂತ ಹೇಳ್ಕೊಂತ ಕೆಲಸ ಆಗಿಲ್ಲ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಇವತ್ತು ಕಳಸಾ ಬಂಡೂರಿ ಇಶ್ಯೂ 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 ಇರ್ಬೋದು, ಮಹದಾಯಿ ಇರ್ಬೋದು, ಅದ್ರ ಬಗ್ಗೆ ಇವರ ಧ್ವನಿ ಎತ್ತಾ ಇಲ್ಲ. ಅಂದ್ರೆ ಇವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ ಸುಮ್ಮನೆ ಚುನಾವಣೆ ಇದ್ದಾಗ ಒಂದು ತಿಂಗಳ ಅಡ್ಡಾಡೋಣ, ಚುನಾವಣೆ ಗೆದ್ದ ನಂತರ ನಾವು ವೈಯಕ್ತಿಕ ಕೆಲಸದಲ್ಲಿ ಬ್ಯುಸಿ ಆಗೋಣ ಅಂತ ಅವ್ರದ್ದು ವಿಚಾರ ಐತಿ. ಹಾಗಾಗಿ ಈ ಸರಿ ಜನರ ಕ್ಷೇತ್ರ ಜನತೆ ಬದಲಾವಣೆ ಬಯಸೈತಿ. ಬದಲಾವಣೆ ಯಾಕೆ ಬಯಸಿದೆ ಅಂದ್ರೆ ಇಪ್ಪತ್ತು ವರ್ಷ ಅಧಿಕಾರದಲ್ಲಿ ಸಂಸದರ ಏನು ಅಭಿವೃದ್ಧಿ ಕ ಏನು ಕಾರ್ಯಗಳಲ್ಲಿ ಏನ್ರ ವಿಫಲ ಆಗ್ಯಾರಲ್ಲ, ಹಾಗಾಗಿ ಈ ಸರಿ ಒಂದು ಹೊಸ ಮುಖಂಡ್ರಿಗೆ ಒಂದು ಅಧಿಕಾರ ಕೊಡೋಣಂತ ಜನರು ಹಾಕತ್ತಾರ. ಮತ್ತು ಜನರಿಗರ
ಎಷ್ಟು ಓಟಿಂದ ಗೆಲ್ಬೋದು ಸರ್?
ಸರ್ ಎಷ್ಟು ಓಟಿಂದ ಗೆಲ್ಬೋ ಅಂತಂದು ಏನು ನನಗೆ ಕ್ಯಾಲ್ಕುಲೇಷನ್ ಸರ್, ಒಟ್ಟು ಗೆಲ್ಲುವಂಥ ಅವಕಾಶ ಐತೆ ಸರ್. ಯಾಕಂದರೆ ಇದು ಚುನಾವಣೆ ಮತದಾರ ಆಗೋ ನಂತರ ಅದು ಗೊತ್ತಾಗ್ತೈತಿ. ನನಗೊಂದು ಭರವಸೆ ಐತಿ, ಒಟ್ಟು ಗೆಲ್ತೀನಿ ಅಂತ ಒಂದು ಭರವಸೆ ಐತಿ ಸರ್. ಎಷ್ಟು ಓಟಿಂದಂದ್ರೆ ಇದು ಕ್ಯಾಲ್ಕುಲೇಷನ್ ಮಾಡ್ಲಿಕ್ಕೆ ಈಗ ಬರಂಗಿಲ್ಲ. ಅವ್ರು ಹೇಳ್ಯಾರ ಮೂರುವರೆ ಲಕ್ಷದಿಂದ ನಾ ಗೆಲ್ತೀನಿ ಅಂತ, ಮೂರುವರೆ ಲಕ್ಷದಿಂದ ಗೆಲ್ತಾರೋ ಏನು ಐದು ಲಕ್ಷದಿಂದ ಸೋಲ್ತಾರೋ ಅದು ಜನರ ತೀರ್ಮಾನ ಇರೋದು. ಯಾಕಂದ್ರೆ ಅಡ್ವಾನ್ಸ್ ಆಗಿ ಮಾತಾಡೋದು ಅದು ನಮ್ಗೆ ಆಗಂಗಿಲ್ಲ. ಮತ್ತು ಅವ್ರು ಸ್ವಲ್ಪ ಅಡ್ವಾನ್ಸ್ ಭಾಳ ಅದಾರ ರೀ.
ಈಗ ನಾಮಪತ್ರಿಕೆ ಸಲ್ಲಿಸೋಕ್ಕಿಂತ ಮುಂಚೆ ಒಂದು ನಿಮ್ಮ ಪಕ್ಷದಿಂದ ಕಾಲ್ ಬಂದಿರಬೇಕಲ್ಲ ಸರ್, ಅದಕ್ಕೆ ರೆಸ್ಪಾನ್ಸ್?
Yeah.